ಏನು ರಮ್ಯವಾಗಿರುವುದು ನೋಡಿದೆಯಾ?
ನೋಡಿದವ ಅನುಜ.
ಮಿಂಚಿನಂತೆ ತಳಕ್ ತಳಕ್ಕೆಂದು ಹೊಳೆಯುವುದು ಇದು ಏನೋ ಚಮತ್ಕಾರವ. ಓಹೋ ಹೋ ಹೋ ಹೋ, ಮುಗಿಯುವ ಕರೀದ ನಾರದರು ಹೇಳಿದಂತೆ ದೇವಗೆ ನಮ್ಮನ್ನು ಕರುಣಿಸಿದಳು, ವರವನ್ನು ಅನುಗ್ರಹಿಸಿದಳು. ಅದೋ ನೋಡು ತಮ್ಮ, ಸುಮ್ಮನೆ ತಿರುಗಾಡುವ ನಾರಿಗಳನ್ನು ನಾನೇ ಮಾತನಾಡಿಸಿ ನೋಡುವೆ. ಅದು ಪರ್ಯಂತರ ನೀನು ಇಲ್ಲೇ ಇರ. ಆಹೋ ಶಂಕರ, ಈ ಸ್ತ್ರೀಯಳುದಾರು ಸ್ವರ್ಗ ಲೋಕದ ರಂಬೆ ಎನ್ನಬೇಕೆ? ಛ, ಇವಳ ಅಂದವೇ ಬೇರೆ. ಆದರೂ ರಂಬೆ ಸಮಾನವಾಗಿರುವಳ. ಇವಳನ್ನ ಊರ್ವಶಿ ಎಂದು ಊಹಿಸಿಕೊಂಡರೆ ಅವಳ ಬಡನಡುವುಳ್ಳವಳು ಇವಳು ಊರ್ವಶಿಗಿಂತ ಸುಂದರವಾಗಿರುವಳ. ಅಹೋ ಅನುಜ, ಸತ್ಯ ಲೋಕದಾತನ ಸತಿ ಸರಸ್ವತಿಗಿಂತ ಮೋಹದ ನಾರಿಗಳಾದ ಇವಳನ್ನು ಹೇಗೆ ವರ್ಣಿಸಲೆ? ಬಾಪು ಬಾಪುರ ಇವಳ ಮುಖ ಪ್ರತಿಭೆಯನ್ನು ನೋಡಿ ಹುಣ್ಣಿಮೆ ಚಂದ್ರನು ಕಳೆಗುಂದಿದನು. ಇವಳಿಗೆ ಮುಖ ತೋರಬಾರದೆಂದು ಈ ಕ್ಷಣದೋಳ್ ರಾತ್ರಿ ಸಂಚಾರ ಮಾಡುವನ. ಮುಂದೇನು ದಾರಿ ತೋಚದು, ಇದು ಏನು ಆಶ್ಚರ್ಯ, ಮಾಡಬೇಕು ಧೈರ್ಯ. ಹಣ ಹಣ ಹೇಳ್ಕೊಂತ ಉಸುರ್ತಿರು
ಆಹೋ ಅಣ್ಣ,
ತಮ್ಮ.
ಇವಳ ನೇತ್ರಂಗಳ ಕಾಂತಿಯನ್ನು ಕಂಡು ಮೀನು ಮರಿಗಳ ನೀರಿನಲ್ಲಿ ಮುಳುಗಿ ಅಡಗಿಕೊಂಡವ.
ಹ
ಆ ಇವಳ ಸರ್ವಾಂಗಲದ ಒಳಪರ ಕಂಡು ಬಂಗಾರಕ್ಕೆ ಅಗ್ನಿ ಸಂಸ್ಕಾರವನ್ನಿಟ್ಟು ಒಡಪಲ ಮಾಡುತ್ತಿರುವರಂತೆ.
ಬಹಳ ಸರಿ ಮಾಡೋದು ತಮ್ಮ.
ಆದರೆ ಇವಳ ಶರೀರ ಕಾಂತಿಯನ್ನು ಸರಿ ಹೋಗದು. ಭಲೆ ಭಲೆ, ಇವಳ ಕುಂಭ ಕುಜ ದ್ವಯಗಳನ್ನು ಕಂಡು ಚಕ್ರವಾಕ ಪಕ್ಷಿಗಳು ಹೇಳದ ಕೇಳದ ಆಕಾಶಕ್ಕೆ ನಲಿದು ಹಾರಿ ಹೋದವು. ಬಹಪ್ಪು ಬಹಪ್ಪುರ ಇವಳ ಕೆಂದುಟಿಯ ಕಾಂತಿಯಂ ಕಂಡು ನಾಚಿಕೆಯಿಂದ ತೊಂಡೆಯನ್ನು ಬೇಲಿಯಂ ಸೇರಿತು ಮೋರಿಯಂ ತೋರಲಾಯಿತು ಅಣ್ಣ ಹಸುರಾಗಿ ಅಣ್ಣ.
ಆಹೋ ತಮ್ಮ, ಆಹೋ ತಮ್ಮ, ನೋಡ ನೋಡ, ಇವಳ ನಡಿಗೆಯನ್ನು ಕಂಡು ರಾಜ ಹಂಸನ ಕಾಮನೆಯನ್ನು ನಡಿಗೆ ಹೋಗಿ ನಡಿಗೆಯಂತರಿದಂತ ದೇವಾರತಿಯನ್ನು ನಿಂತಿದ್ದ.
ಪುಣ್ಯ ಪ್ರಭಾವದಿಂದ ಬ್ರಹ್ಮದೇವರ ಇವಳನ್ನು ನಮಗಾಗಿಯೇ ಕೊಟ್ಟು ಕಳಿಸಿದಂತೆ ತೋರುವುದು ತಮ್ಮ. ಈಗಿದ ಎನ್ನ ಮಾತಿನ ಮರ್ಮ
ಆಹೋ ಅಣ್ಣಯ್ಯ,
ತಮ್ಮ.
ಈ ನಹರಿಯ ತನ್ನ ರೂಪ ಎಂಬ ಪಂಜರದೊಳ್ಳನ್ನ ನೇತ್ರಗಳೆಂಬ ಗಿಳಿಮೆರಗಳನ್ನು ಹಿಡಿದು ಬಂಧಿಸಿದಳು.
ಹ
ಇವಳ ಕಡೆಗಣ್ಣೆಂಬ ಮೋಹ ಪಾಸದಿಂದ ನನ್ನನ್ನು ಬಂಧಿಸಿ ಭೂಮಿಗೆ ಕಡಗಿದಳು.
ಹ ಅನುಜ,
ಅಗ್ರಜ, ಮದನ ಮನ್ಮಥ ಮಹಾರಾಜನ ಇವಳ ಕಣ್ಣೆಂಬ ಬಿಲ್ಲಿಗೆ ಶೂನ್ಯ ಕುಂತಳ ಎಂಬ ಭೃಂಗಗಳ ಸಂಜೀವಿನಿ ಎಂಬ ಬಾಣವ ಎನ್ನ ಎದೊಳಗೆ ನಾಟಿತು ಅಣ್ಣ ರಾಜಾಗ್ರಗಣ್ಯ.
ಲೈಟ್ ಕೊಡು ದೊಡ್ಡದು. ಅಹೋ ಅನುಜ,
ಅಗ್ರಜ,
ಇವಳ ನೇತ್ರಂಗಳ ಕಾಂತಿಯಂ ಕಂಡು ಮೀನು ಮರಿಗಳು ನೀರಿನೊಳ ಮುಳುಗಿ ಅಡಗಿಕೊಂಡವು.
ಬರ.
ಆಹಾ, ಇವಳ ಸರ್ವಾಂಗದೊಳ ಅಮೃತವೆಂಬ ರಸ ಹೊರಸೂಸುತ್ತಾ ಎಷ್ಟು ಶೃಂಗಾರವಾಗಿ ಕಾಣುವುದು, ಇವಳನ್ನು ವರಿಸಲು ಮನ ಹಾತೊರೆಯುವುದ. ಓ ಅನುಜ,
ಅಗ್ರಜ,
ನಾರದರು ಹೇಳಿದಂತೆ ದೇವಿಗೆ ಇವಳು ನಮ್ಮ ಉದ್ದೇಶವಾಗಿಯೇ ಇಲ್ಲಿ ವಾಸ ಮಾಡಿದಂತೆ ತೋರುವುದು ತಮ್ಮ. ನಮ್ಮ ಪುಣ್ಯ ಪ್ರಭಾವದಿಂದ ಬ್ರಹ್ಮದೇವರು ಇವಳನ್ನು ನಮಗಾಗಿಯೇ ಕೊಟ್ಟು ಕಳಿಸಿದಂತೆ ತೋರುವುದು ತಮ್ಮ. ಈಗಿದ ಎನ್ನ ಮಾತಿನ ಮರ್ಮ
ಆಹೋ ಅಗ್ರಜ,
ಅನುಜ,
ಇವಳನ್ನು ನಾನೇ ಮೊದಲು ಮಾತನಾಡಿಸ್ತೇನೆ, ನಿಲ್ಲ ನಿಲ್ಲ.
ನಾನು ಮಾತನಾಡಿದ ನೋಡುವೆ ತಮ್ಮ.
ಆಹಾ, ಚಂದ್ರವದನೆ ಕಮಲದಳ ನಯನೆ, ರಮಣಿ ಸುಭವಾಣಿ ಪಲ್ಲವಾಣಿ ಸರ್ವಾಣಿ ಮೋಹದ ರಾಣಿ, ನೀನಾದೆ ಸುಂದರಿ ಬಡನಡುವಿನ ವಯ್ಯಾರಿ. ಬಾಬಾ ಭಾಮಿನಿ ದಯಮಾಡೆ ಮಾರನ ತಾಪಕ್ಕೆ ನೋಟವನ್ನು ನೀಡೆ ಕಾಂತೆ, ಬಿಡ ನಿನ್ನ ಮನದ ಚಿಂತೆ.
ಅಹೋ ಬ್ರಹ್ಮದೇವ, ನಿನ್ನ ಅಪ್ಪಣೆಯಿಂದ.